Hello everyone, welcome back to my daily cooking vlogs. ಬುಧವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಂಗಳವಾರ ಹಾಗೆ ಬುಧವಾರ ಎರಡು ದಿನವೂ ತುಳಸಿ ಪೂಜೆ ಮಂಗಳವಾರ ಮಾಡೋರು ಮಾಡಿರ್ತಾರೆ. ನಾನು ಇಲ್ಲಿ ಕ್ಯಾಲೆಂಡರಲ್ಲಿ ಬುಧವಾರ ಅಂತ ಇತ್ತಾ, ಸೊ ಹಾಗಾಗಿ ಬುಧವಾರ ಸಂಜೆಗೆ ಎಲ್ಲನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ತುಳಸಿ ಕಟ್ಟೆ ಅಂದರೆ ತುಳಸಿ ಪಾಟ್ಗೆ ಹಾಕಿದ್ದೀನಿ. ತುಳಸಿಗೆ ಸ್ಪೆಷಲಾಗಿ ಪಾಟ್ ಬರುತ್ತಲ್ಲ, ಅದನ್ನು ಸ್ವಲ್ಪ ದೊಡ್ಡದು ತಂದು ಹಾಕಬೇಕು. ಇದು ಸ್ವಲ್ಪ ಒಣಗೋದಂಗೆ, ಅಂದರೆ ಸ್ವಲ್ಪ ಜೋರು ಗಾಳಿ ಬೀಸಿದ್ರೂ ತುಳಸಿದು ಎಲೆ ಎಲ್ಲ ಸ್ವಲ್ಪ ಉದುರುತ್ತೆ. ತುಂಬ ಹಳೇದು ಇದು, ಗೊಬ್ಬರನೂ ಹಾಕಿಲ್ಲ, ಮಣ್ಣೂ ಸಹ ಚೆನ್ನಾಗಿಲ್ಲ ಇದ್ರದ್ದು. ಇದು ಅಮ್ಮ ಕೊಟ್ಟಿದ್ದು ನಮ್ಮನೆ ಗೃಹ ಪ್ರವೇಶದ ಟೈಮ್ನಲ್ಲಿ ಮೈಸೂರಿಂದ ತಂದಂಥ ಗಿಡ ಇದು. ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಚೇಂಜ್ ಮಾಡಬೇಕು ಇವಾಗ, ಸ್ವಲ್ಪ ಹೊಸ ಗಿಡಗಳನ್ನ ತಂದು ಇಟ್ಕೊಂಡಿದ್ದೀನಿ. ತುಳಸಿ, ಶ್ರೀ ತುಳಸಿ ಮತ್ತು ಕೃಷ್ಣ ತುಳಸಿ ಎರಡೂ ಸಹ ಇಟ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಬೆಳ್ಳಿಲಿ ಚೆನ್ನಾಗಿ ಆಮೇಲೆ ದೊಡ್ಡ ಪಾಟಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಇವಾಗ ಇರೋ ಅಂಥದ್ದಕ್ಕೇ ನೀಟಾಗಿ ಇಲ್ಲಿ ಎಲ್ಲ ಸ್ವಲ್ಪ ಪಾಟನ್ನೆಲ್ಲ ಕ್ಲೀನ್ ಮಾಡಿ ಒರೆಸಿ, ಅದಕ್ಕೆ ಸ್ವಲ್ಪ ವಿಭೂತಿ ಎಲ್ಲ ಇಟ್ಟು, ಅರಿಶಿನ ಕುಂಕುಮ ಇಟ್ಟು, ಹೂವು ಎಲ್ಲ ಇಟ್ಟು, ಆಮೇಲೆ ಇದೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ತುಳಸಿ ಪೂಜೆ ಪ್ರತಿ ವರ್ಷ ನಾನು ಮಾಡ್ತಾ ಇರಲಿಲ್ಲ, ಈ ವರ್ಷನೇ first time ನಾನು ಮಾಡ್ತಾ ಇದ್ದಿದ್ದು. ಏನೋ ಮಾಡಬೇಕು ಅಂತ ಅನ್ನಿಸ್ತು ಈ ವರ್ಷ, ಹಾಗಾಗಿ ನಾನು ಮಾಡಿದ್ದೀನಿ. ಇದಕ್ಕೆ ಅಂತಲೇ ಕೆಲವೊಂದು ವಿಧಾನಗಳಿದೆ, ಅದೆಲ್ಲ ನಾನು ಏನು ಆ ಆ ರೀತಿಯೇ ಮಾಡಬೇಕು ಅಂತೆಲ್ಲ ಏನು ಮಾಡಿಲ್ಲ. ಜಸ್ಟ್ ಅದಕ್ಕೆ ಒಂದು ನಲ್ಲಿಕಾಯ್ದು ಸಸಿನ ತಂದು ಇಡ್ತಾರೆ, ಜೊತೆಗೆ ನಲ್ಲಿಕಾಯಿಂದು ದೀಪ ಹಚ್ತಾರೆ. ಹಾಗಾಗಿ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ತುಳಸಿ ಪೂಜೆನ ನಾನು ಸಂಜೆ ಮೇಲೆ ಕಂಪ್ಲೀಟ್ ಮಾಡಿ ಮುಗಿಸಿದ್ದೀನಿ. ನಿಮ್ಮ ಮನೆಯಲ್ಲಿ ಹೇಗೆ ಮಾಡಿದ್ರಿ ತುಳಸಿ ಪೂಜೆ ಕಮೆಂಟ್ ಮಾಡಿ ತಿಳಿಸಿ. ತುಳಸಿ ಗಿಡ ಅಂತೂ ಎಲ್ಲರ ಮನೆಯಲ್ಲೂ ಇವಾಗ ಒಂದಂತೂ ಅಟ್ಲೀಸ್ಟ್ ಇದ್ದೇ ಇರುತ್ತೆ. ತುಳಸಿನೂ ಲಕ್ಷ್ಮೀ ಸಮಾನ ಅಲ್ವಾ, ಹಾಗಾಗಿ ಪೂಜೆ ಮಾಡೇ ಮಾಡ್ತೀವಿ. ಡೈಲಿ ಪೂಜೆ ಅಂತೂ ಇದ್ದೇ ಇರುತ್ತೆ. ಇದಕ್ಕೆ ಸ್ಪೆಷಲಾಗಿ ಇವತ್ತು ಪೂಜೆ ಹಚ್ಚಿ, ಪೂಜೆ ಮಾಡಿ ದೀಪ ಎಲ್ಲ ಹಚ್ಚಿ ಇಲ್ಲಿ ಸಿಂಪಲ್ಲಾಗಿ ಪೂಜೆ ಮಾಡಿದೆ ನಾನು. ಮನೆಯಲ್ಲಿ ಸಂಜೆ ಹೊತ್ತು ಏನಾದರೂ ಹಬ್ಬ ಈ ರೀತಿ ಎಲ್ಲ ಮಾಡಿದಾಗ ನಮಗೆ ಎಕ್ಸ್ಟ್ರಾ ಟೈಮ್ ಅನ್ನೋದೇ ಸಿಗೋದಿಲ್ಲ. ಅದು ಬೇರೆ ಇವತ್ತು ಮಧ್ಯ ಮಧ್ಯಾಹ್ನಕ್ಕೆ ನಾನು ಬೆಳಗ್ಗೆ ಮಾಡಿದ ತಿಂಡಿನೇ ಇತ್ತು, ಹಾಗಾಗಿ ಸಂಜೆಗೆ ಏನಾದರೂ ಪ್ರಿಪೇರ್ ಮಾಡಲೇಬೇಕಾಗಿತ್ತು. ಸ್ವಲ್ಪ ಹೊತ್ತು ನಾನು ಎಂಟು ಎಂಟು ಕಾಲ್ವರೆಗೂ ಟೈಮ್ನ ಹಾಗೆ ನೂಕಿದ್ದೀನಿ, ಟೈಮ್ ವೇಸ್ಟ್ ಮಾಡಿಕೊಂಡು. ಹಿತೈಷ್ಗೂ ನೋಡು, ನನಗೆ ಹಿಂಸೆ ಕೊಡಬೇಡ, ನಿನ್ನ ಪಾಡಿಗೆ ನೀನು ಹೋಮ್ವರ್ಕ್ ಮಾಡ್ಕೊಬಿಡು ಅಂತ ಅಂದ್ಬಿಟ್ಟು ಅವ್ನ ಪಾಡಿಗೆ ಅವ್ನಿಗೆ ಬಿಟ್ಟಿದ್ದೀನಿ ಇವತ್ತು. ಅವನಿಗೂ ಸ್ಟಡಿಯಿಂದ ಸ್ವಲ್ಪ ಫ್ರೀ ಸಿಕ್ತು. ಎಂಟು ಗಂಟೆ ಮೇಲೆ ಬಂದು ನಾನಿಲ್ಲಿ ಇಡ್ಲಿಗೆ ನೆನೆ ಹಾಕಿದ್ದೆ, ಇಡ್ಲಿಗೆ ಅಕ್ಕಿ ನೆನೆಸಿದ್ದೆ. ಅದನ್ನು ಮರ್ತೇ ಹೋಗಿತ್ತು ಇಡ್ಲಿಗೆ ಅಕ್ಕಿ ನೆನೆಸಿರೋದು. ಅಡುಗೆ ಮನೆಗೆ ಏನು ರಾತ್ರಿಗೆ ಅಡುಗೆ ಮಾಡೋಣ ಅಂತ ಬಂದಾದ್ಮೇಲೆ ನೋಡ್ತೀನಿ ಅಕ್ಕಿ ನೆನೆಸಿರೋದು ನೆನಪಾಗ್ಬಿಟ್ಟು ಫಸ್ಟು ರುಬ್ಬಿಟ್ಟು ಅದನ್ನು ಸ್ವಲ್ಪ ಬೆಚ್ಚಗಿರೋಂಥ ಪ್ಲೇಸಲ್ಲಿ ಇದ್ರ ಕಬೋರ್ಡ್ ಒಳಗಡೆನೇ ಇಟ್ಬಿಡ್ತಾ ಇದ್ದೀನಿ. ಈಚೆ ಇಟ್ಟರೆ ಸ್ವಲ್ಪ ಹುದುಗ್ ಬರೋದು ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು, ಸ್ವಲ್ಪ ಚಳಿ ಸ್ಟಾರ್ಟ್ ಆಗೋಗಿದೆ ಅಲ್ವಾ, ಹಾಗಾಗಿ. ಹಾಗೆಯೇ ಇನ್ನು ಚಿತ್ರಾನ್ನನೋ ಪುಳಿಯೋಗರೆನೋ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಐಶು ಕಾರ್ನ್ ಇತ್ತಲ್ಲ ಮನೆಯಲ್ಲಿ, ಸ್ವೀಟ್ ಕಾರ್ನ್ದು ಫ್ರೈಡ್ ರೈಸ್ ಮಾಡು ಅಂತ ಕೇಳ್ತಾ ಇದ್ದ. ಹಾಗಾಗಿ ಫ್ರೈಡ್ ರೈಸ್ಗೆಲ್ಲನೂ ಸ್ವಲ್ಪ ಒಂದೇ ಒಂದು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡು ಸ್ವೀಟ್ ಕಾರ್ನ್ನ ಬೇಯಿಸಿ ಇಟ್ಕೊಂಡಿದ್ದೆ. ಫಟಾಫಟಾಗಿ ರೈಸ್ಗೂ ಸಹ ಇಟ್ಬಿಟ್ಟು ಇಲ್ಲಿ ಸ್ವೀಟ್ ಕಾರ್ನ್ ಫ್ರೈಡ್ ರೈಸ್ಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಸುಲಭ. ಸ್ವಲ್ಪ ಎಣ್ಣೆ ಹಾಕಿ ಒಂದು ಎರಡು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕ್ಯಾರೆಟ್, ಕ್ಯಾಪ್ಸಿಕಮ್ ಎಲ್ಲನೂ ಜಸ್ಟ್ ಹಾಕ್ಬಿಟ್ಟು ಒಂದು ಹತ್ತು ಸೆಕೆಂಡ್ ಈ ರೀತಿ ಫ್ರೈ ಮಾಡಿಬಿಡೋದು ಅಷ್ಟೇ ಎಲ್ಲನೂ. ಆಮೇಲೆ ರೈಸ್ ಕ್ವಾಂಟಿಟಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಫಿಫ್ಟಿ ಪರ್ಸೆಂಟ್ ಆ ತರಕಾರಿಗಳೆಲ್ಲ ಬೇಯೋವರೆಗೆ ಫ್ರೈ ಮಾಡಿಕೊಂಡು ಅದಕ್ಕೆ ರೆಡಿ ಮಾಡಿಟ್ಕೊಂಡಿರೋವಂಥ ರೈಸು ಮತ್ತು ಬೇಯಿಸಿಟ್ಕೊಂಡಿರೋವಂಥ ಸ್ವೀಟ್ ಕಾರ್ನ್ನ ಸೇರಿಸಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಇದು ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಸೇರಿಸ್ಬೇಕು. ಕಾಳು ಮೆಣಸಿನ ಪುಡಿ ಒಂದು ಮೂರು ಚಮಚ ಆಗುವಷ್ಟು ನಾನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಸಣ್ಣ ಟೀ ಸ್ಪೂನ್ ಆಗುವಷ್ಟು ಡಾರ್ಕ್ ಸೋಯಾ ಸಾಸ್ ಹಾಕ, ಇದ್ರ ಜೊತೆಗೆ ಚಿಲ್ಲಿ ಸಾಸು, ಟೊಮೆಟೊ ಸಾಸು ಹಾಕೋರು ಹಾಕ್ತಾರೆ. ನಾನು ಯಾವಾಗಲೂ ಫ್ರೈಡ್ ರೈಸ್ಗೆ ಸ್ವಲ್ಪ ಕಾಳು ಮೆಣಸು ಮತ್ತು ಡಾರ್ಕ್ ಸೋಯಾ ಸಾಸ್ ಎರಡೇ ಹಾಕೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಫ್ರೈಡ್ ರೈಸ್ ರೆಡಿ. ಇದಕ್ಕಿಂತ ಈಸಿ ರೆಸಿಪಿ ಇನ್ನೊಂದಿಲ್ಲ, ತುಂಬಾ ಟೇಸ್ಟಾಗಿರುತ್ತೆ. ನನಗಂತೂ ಫ್ರೈಡ್ ರೈಸ್ ಎಷ್ಟಿಷ್ಟ ಅಂದರೆ ಕೆಲವೊಮ್ಮೆ ಹೋಟ್ಲುಗಳಿಗೆ ಹೋದಾಗ ಹೊಟ್ಟೆ ತುಂಬಿದ್ರೂ ಫ್ರೈಡ್ ರೈಸ್ ಆರ್ಡ್ರ್ ಮಾಡ್ತೀನಿ, ಅಷ್ಟು ಇಷ್ಟ. ಇವಾಗ್ಲೂ ಅಷ್ಟೇ ನನಗೆ ವಾಯ್ಸ್ ಓವರ್ ಕೊಡ್ತಾ ಇರ್ಬೇಕಾದ್ರೆ ಮತ್ತೆ ಆಸೆ ಆಗ್ತಾಯಿದೆ ಫ್ರೈಡ್ ರೈಸ್ ತಿನ್ನಬೇಕು ಅಂತ. ದಿನಾ ಕೊಟ್ಟರು ತಿಂತೀನಿ, ಅಷ್ಟಿಷ್ಟ ನನಗೆ ಈ ಫ್ರೈಡ್ ರೈಸ್ ಮತ್ತು ಚಿತ್ರಾನ್ನ ಎರಡೂ ಫೇವ್ರೆಟ್ ರೆಸಿಪಿ. ಸ್ವೀಟ್ ಕಾರ್ನ್ ಬದಲಿಗೆ ನೀವು ಫ್ರೈ ಮಾಡಿದಂಥ ಪನ್ನೀರ್ ಹಾಕ್ಕೋಬೋದು ಅಥವಾ ಫ್ರೈ ಮಾಡಿದಂಥ ಮಶ್ರೂಮ್ಸ್ ಹಾಕ್ಕೋಬೋದು. ಆವಾಗ ಪನ್ನೀರ್ ಫ್ರೈಡ್ ರೈಸು ಮತ್ತು ಮಶ್ರೂಮ್ ಫ್ರೈಡ್ ರೈಸ್ ಆಗುತ್ತೆ. ನೋಡಿ, ಒಂದೊಂದು ಬಿಡಿ ಬಿಡಿಯಾಗಿ ಅಕ್ಕಿ ಕಾಳು ಎಷ್ಟು ಚೆನ್ನಾಗಿ ಬಂದಿತ್ತು ಫ್ರೈಡ್ ರೈಸ್ ಅಂದರೆ ಸೂಪರಾಗಿತ್ತು. ಸೊ ಇದು ನೆಕ್ಸ್ಟ್ ಡೇ, ಇವತ್ತು ಬೆಳಗ್ಗೆನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಐದೂವರೆಗೆ ಎದ್ದು ಇಲ್ಲಿ ತಿಂಡಿಗೆ ಅಂದರೆ ಇಡ್ಲಿಗೆ ರುಬ್ಬಿದ್ದೆ ಅಲ್ವಾ ಹಿಂದಿನ ದಿನವೇ. ನಮ್ಮ ಮನೆಯಲ್ಲಿ ಹೇಗೆ ಅಂದರೆ ಇಡ್ಲಿಗೆ ಯಾವತ್ತೂ ಸಾಂಬಾರೇ ಮಾಡಬೇಕು, ಗೊಜ್ಜಾಗಲಿ ಚಟ್ನಿ ಆಗಲಿ ಮಾಡಿದ್ರೆ ತಿನ್ನಲ್ಲ. ಹಾಗಾಗಿ ಸಾಂಬಾರಿಗೆ ಬೆಳಗ್ಗೆನೇ ಎದ್ದು ಬೇಳೆ ಮತ್ತು ಟೊಮ್ಯಾಟೊ, ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ ಹಾಕಿ ಒಂದು ಮೂರರಿಂದ ನಾಲ್ಕು ವಿಸಿಲ್ ಕೊಟ್ಟು ಬೇಯಿಸಿ ನಾನು ಸೈಕ್ಲಿಂಗ್ಗೆ ಹೋದೆ. ಬರೋ ಅಷ್ಟರಲ್ಲಿ ಅದು ಸ್ವಲ್ಪ ತಣ್ಣಗಾಗಿ ನೀಟಾಗಿ ಆಗಿರುತ್ತೆ. ಬಂದ ತಕ್ಷಣ ಮಸಾಲೆ ಎಲ್ಲ ರುಬ್ಬಿ ರೆಡಿ ಮಾಡಿಬಿಡ್ಬೋದು ಅಡುಗೆನ ಅಂತ. ನೋಡಿ, ಸಿಕ್ಸ್ ಫಾರ್ಟಿ ಆಯಿತು ನಾನು ಬರೋದು. ಐದೂವರೆಗೆ ಬೆಳಗ್ಗೆನೇ ಬೇಳೆ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೆ ಅಲ್ವಾ, ನೋಡಿ ನೀಟಾಗಿ ಬೆಂದಿದೆ. ಇದನ್ನು ಜಸ್ಟ್ ಮ್ಯಾಶ್ ಮಾಡಿಬಿಟ್ಟು ಮಸಾಲೆ ಅರ್ದು ಹಾಕೋದು ಇವಾಗ ಅಷ್ಟೇ. ಸಿಕ್ಸ್ ಫಾರ್ಟಿಗೆ ನಾನು ಬಂದೆ, ಟೈಮ್ ಆಗಿದೆ ಇಲ್ಲಿ six forty five. Six forty five ಅಷ್ಟರಲ್ಲಿ ಹಿತೈಷ್ ಹಾಗೆ ಪ್ರದೀಪ್ ಇಬ್ಬರೂ ಸೈಕ್ಲಿಂಗ್ ಮಾಡ್ಕೊಂಡು ಮನೆ ಹತ್ರ ಬರ್ತಾರೆ. ಪ್ರದೀಪ್ ಹಾಗೆ ಡೌನ್ ಇನ್ನೊಂದು ಸ್ವಲ್ಪ ಹೋಗಿ ಸ್ವಲ್ಪ ದೂರ ಹೋಗಿ ಬರ್ತಾರೆ. ಅಂದರೆ ಅವರು ಬೆಳಗ್ಗೆ ಹೊತ್ತು ಡ್ಯೂಟಿ ಇರುತ್ತಲ್ಲ ಮನೆ ಜೆಂಟ್ಸ್ದು, ಹಾಲು ತರೋದು, ಮೊಸರು ತರೋದು, ಇನ್ನು ಮಾ ಬಾಕಿ ಏನೇನಾದರೂ ಸಾಮಾನಿದ್ರೆ ತೊಗೊಂಡು ಬರೋದು, ಅದನ್ನೆಲ್ಲ ಪೂರೈಸ್ಕೋತಾರೆ ಅವರು. ಹಿತೈಷ್ ಡೈರೆಕ್ಟಾಗಿ ಮನೆಗೆ ಬಂದು ಸ್ವಲ್ಪ ಹೊತ್ತು ಪಾಪ ಅವನು ಅಷ್ಟು ದೂರ ಸೈಕ್ಲಿಂಗ್ ಮಾಡೋದೇನೆ ನಿಂತ್ಕೊಂಡು ಮಾಡ್ತಾ ಇರುತ್ತೆ. ಕೂತ್ಕೊಂಡು ಮಾಡಿದ್ರೆ ಓಕೆ, ಬಟ್ ಇವಾಗ ಸೈಕಲ್ ಸ್ವಲ್ಪ ದೊಡ್ಡದಾಗೋಗಿದೆ ಅವನಿಗೆ, ನಿಂತ್ಕೊಂಡು ಪೆಡಲ್ ಮಾಡೋದಲ್ವ ತುಂಬಾ ಸುಸ್ತಾಗಿರುತ್ತೆ ಅವನಿಗೆ. ಮನೆಗೆ ಬಂದಂತೂ ಫುಲ್ಲು ಕೆಂಪಾಗ್ಬಿಟ್ಟಿರ್ತಾನೆ, ಫುಲ್ಲು ಸ್ವೆಟ್ ಆಗಿಬಿಟ್ಟಿರ್ತಾನೆ. ಕೂತ್ಕೊಂಡು ರೆಸ್ಟ್ ಮಾಡೋದೇ ಆಗುತ್ತೆ ಸ್ನಾನ ಮಾಡೋವರೆಗೂ. ಹಾಗೆ ಇಡ್ಲಿ ಹಿಟ್ಟು ಕಬೋರ್ಡ್ ಒಳಗೆ ಇಟ್ಟಿದ್ದೆ ಅಲ್ವಾ, ಚೆನ್ನಾಗಿ ಉದುಗ್ ಬಂದಿದೆ ನೋಡಿ. ಸೋಡಾ ಹಾಕಿರಲಿಲ್ಲ ನಾನು, ಬರೀ ಉಪ್ಪು ಹಾಕಿ ಕಲಸಿ ಇಟ್ಟಿದ್ದೆ. ಸಖತ್ತಾಗಿದೆ ಇಡ್ಲಿ ಹಿಟ್ಟು, ಚೆನ್ನಾಗಿ ಹುದುಗ್ ಬಂದಿದೆ. ಇಲ್ಲಿ ಸಾಂಬಾರಿಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮೆಂತ್ಯ ಒಂದು ಇರಲಿಲ್ಲ, ಹಾಗಾಗಿ ಪ್ರದೀಪ್ಗೆ ಹೇಳಿದ್ದೆ ಬರ್ತಾ ಹಾಗೆ ಮೆಂತ್ಯ ತೊಗೊಂಡು ಬನ್ನಿ ಅಂತ. ಸೊ ಹಾಗಾಗಿ ಪ್ರದೀಪ್ ಬರೋ ತನಕ ವೆಯ್ಟ್ ಮಾಡ್ತಾಯಿದ್ದೀನಿ ಮೆಂತ್ಯಗೋಸ್ಕರ. ಒಂದು ಅಡುಗೆಗೆ ಒಂದೇ ಒಂದು ಸಾಮಾನು ಇಲ್ಲ ಅಂದ್ರೂ ಮಾಡೋ ಅಂಥ ಅಡುಗೆ ಟೇಸ್ಟ್ ಬೇರೆ ಆಗಿಬಿಡುತ್ತೆ. ಅವ್ರು ತರೋ ಅಷ್ಟರಲ್ಲಿ ಇಲ್ಲಿ ಇಡ್ಲಿಗೆ ಇಡ್ತಾಯಿದ್ದೀನಿ. ಇಲ್ಲಿ ಇಡ್ಲಿ ಪ್ಲೇಟ್ಸ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿ ಸ್ವಲ್ಪ ಸ್ವಲ್ಪ ಮುಕ್ಕಾಲು ಮುಕ್ಕಾಲು ಆಗೋಷ್ಟು ಇಡ್ಲಿ ಹಿಟ್ಟನ್ನು ಪ್ಲೇಟ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ. ಈ ಇಡ್ಲಿ ಪ್ಲೇಟ್ಸು ಸ್ವಲ್ಪ ಆಳ ಇರಬೇಕಾಗಿತ್ತು ಅಂತ ಅನ್ನಿಸ್ತು ನನಗೆ. ಇಡ್ಲಿ ಬೆಂದಾದಮೇಲೆ ತುಂಬ ಫ್ಲ್ಯಾಟ್ ಆಗೋ ರೀತಿ ಆಗುತ್ತೆ. ಸ್ವಲ್ಪ ಆಳ ಇದ್ದು ಇದ್ದಿದ್ರೆ ಚಿಕ್ಕ ಅಂದರೆ ಸ್ವಲ್ಪ ಉಬ್ದಂಗೆ ಇಡ್ಲಿ ಬರುತ್ತೆ, ಅವಾಗ ಸಖತ್ತಾಗುತ್ತೆ ಇಡ್ಲಿ ಇನ್ನೂ. ಬಟ್ ಸ್ಟೀಲ್ದಲ್ವ, ಒಳ್ಳೆ ಕ್ವಾಲಿಟಿದು, ಓಕೆ, ಟೇಸ್ಟ್ ಏನು ಚೇಂಜ್ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸಾಂಬಾರು ಮಸಾಲೆಗೆ ಧನಿಯಾ ಒಂದು ಮೂರು ಸ್ಪೂನ್ ಧನಿಯಾ ಹಾಕಿದ್ದೀನಿ. ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಅರ್ಧ ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಆಗುವಷ್ಟು ಮೆಂತ್ಯ. ಇವಿಷ್ಟು ಮೇಯ್ನು ಮಸಾಲೆಗೆ ಹುರಿದು ನೀಟಾಗಿ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇದಾಗ್ತಿದ್ದ ಹಾಗೆಯೇ ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿ, ಒಂದು ಕಾಲು ಗಿಟ್ಕ ಆಗುವಷ್ಟು ಒಣ ಕೊಬ್ಬರಿ, ಸ್ವಲ್ಪ ಹುಣಸೆ ಹಣ್ಣು ಅದನ್ನು ಸಹ ಹುರಿದು ತೆಗೆದಿಟ್ಕೊಳ್ಳಿ. ಒಂದು ಡ್ರಾಪ್ ಎಣ್ಣೆ ಹಾಕ್ಬಿಟ್ಟು ನಿಮಗೆ ಸಾಂಬಾರಿಗೆ ಎಷ್ಟು ಖಾರಕ್ಕೆ ಮೆಣಸಿನ್ಕಾಯಿ ಬೇಕೋ ಅಷ್ಟು ಮೆಣಸಿನ್ಕಾಯಿ, ಒಂದು ಹಿಡಿ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರಿದು ಅದೇ ಪ್ಲೇಟ್ಗೆ ತೆಗೆದಿಟ್ಕೊಳ್ಳಿ. ನಾನಿಲ್ಲಿ ಒಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡಿದ್ದೀನಿ. ಒಳ್ಳೆ ಕಲರ್ ಬರುತ್ತೆ, ಟೇಸ್ಟನ್ನು ಸಹ ಚೆನ್ನಾಗಿ ಬರುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ. ಈ ಹುರಿದಿರೋ ಅಂಥ ಮಸಾಲೆ ಪೂರ್ತಿಯಾಗಿ ತಣ್ಣಗಾದ ಮೇಲೆ ಮಿಕ್ಸರ್ ಜಾರಿಗೆ ಹಾಕಿ ಫಸ್ಟ್ ಪೌಡರ್ ಮಾಡ್ಕೋಬೇಕು. ಸ್ವಲ್ಪ ಪೌಡರ್ ಆಗ್ತಿದ್ದ ಹಾಗೆಯೇ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ನೀವು ರುಬ್ಬೋದಾದರೂ ರುಬ್ಬೋದು, ಇಲ್ಲ ನುಣ್ಣದಾಗಿ ಪೌಡರ್ ಮಾಡಿ ಆ ಪೌಡರ್ನೇ ನೀವು ಈ ರೀ ನಾವು ಬೇಳೆ ಟೊಮೆಟೊ ಎಲ್ಲ ಬೇಯಿಸಿಟ್ಕೊಂಡಿರ್ತೀವಲ್ವ ಅದಕ್ಕೆ ಸೇರಿಸ್ಬೋದು. ನಾನಿಲ್ಲಿ ನೀರು ಹಾಕಿ ರುಬ್ಕೋತೀನಿ ಯಾವಾಗ್ಲೂ.
ನುಣ್ಣದಾಗಿ ರುಬ್ಬಿರೋದನ್ನು ಬೇಳೆ ಮತ್ತು ಟೊಮೆಟೊ ಬೇಯಿಸಿ ಸ್ಮ್ಯಾಶ್ ಮಾಡಿಟ್ಕೊಂಡಿದ್ದೆ. ಅದಕ್ಕೆ ಮಸಾಲೆ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ದೊಡ್ಡ ಪೀಸ್ ಆಗುವಷ್ಟು ಬೆಲ್ಲನೂ ಸಹ ಸೇರಿಸ್ತಾ ಇದ್ದೀನಿ. ಇಡ್ಲಿ ಸಾಂಬಾರು ಅಂದ ತಕ್ಷಣ ಇಡ್ಲಿಗೆ ಸಾಂಬಾರು ಮಾಡ್ತಾವಾಗೆಲ್ಲ ಸ್ವಲ್ಪ ಸ್ವೀಟಿಶ್ ಆಗಿ ಇರಬೇಕು, ಆವಾಗಲೇ ಟೇಸ್ಟ್ ಸಖತ್ತಾಗಿರುತ್ತೆ. ಸ್ವಲ್ಪ ಬೆಲ್ಲ ಹಾಕಿದ್ರೆ ಒಳ್ಳೆ ಹೋಟೆಲ್ ಸ್ಟೈಲ್ ರೀತಿಯಲ್ಲೇ ಬರುತ್ತೆ. ಅದು ಚೆನ್ನಾಗಿ ಕುದಿಯೋ ಅಷ್ಟರಲ್ಲಿ ಈ ಕಡೆ ಸಾಂಬಾರಿಗೆ ಸ್ವಲ್ಪ ಒಗ್ಗರಣೆನೂ ಸಹ ಮೇಲೊಗ್ಗರಣೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇಂಗು ಹಾಕಬೇಕು ಇದಕ್ಕೆ ಮೇಯ್ನು, ಬೆಳ್ಳುಳ್ಳಿ ಅಷ್ಟು ಚ ಟೇಸ್ಟ್ ಕೊಡೋದಿಲ್ಲ ಇದಕ್ಕೆ. ಇಂಗು ಹಾಕಿದ್ರೆ ಒಳ್ಳೆ ಘಮ ಬರುತ್ತೆ. ಇಂಗು, ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ. ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಳ್ಳಿ. ಬೇಯೋದಕ್ಕೆ ಹಾಕೋದಕ್ಕಿಂತ ಒಗ್ಗರಣೆಗೆ ಹಾಕಿ ಆ್ಯಡ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದೊಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಒಗ್ಗರಣೆ ಮಿಕ್ಸ್ ಮಾಡಿದ್ಮೇಲೆ ಕುದೀಲಿಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಇಡ್ಲಿನೂ ಸಹ ನೀಟಾಗಿ ಬೆಂದಿದೆ. ಸೊ ನೀಟಾಗಿ ಅದನ್ನು ತೆಗೆದು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಕೋತಾ ಇದ್ದೀನಿ. ಹಾಗೆಯೇ ಈ ಕಡೆ ಸಾಂಬಾರು ಸಹ ಒಳ್ಳೆ ಚೆನ್ನಾಗಿ ಕುದಿ ಬಂದಿದೆ. ಕಲರ್, ಕನ್ಸಿಸ್ಟೆನ್ಸಿ ಎರಡೂ ಪರ್ಫೆಕ್ಟಾಗಿತ್ತು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಹಿತೈಷ್ ಅಂತೂ ತಿಂದಾದಮೇಲೆ ಡೈಲಿ ಇದೇ ಥರ ಸಾಂಬಾರು ಮಾಡು ನೀನು ಅನ್ನಕ್ಕೂ ಅಂತ ಹೇಳ್ತಾ ಇದ್ದ. ಬಟ್ ಡೈಲಿ ಪ್ರತಿ ಸಲ ಮಸಾಲೆ ರುಬ್ಬಿ ಸಾಂಬಾರು ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ, ಹಾಗಾಗಿ ನಾನು ಇಡ್ಲಿಗೆ ಮಾತ್ರ ಈ ರೀತಿ ಮಾಡ್ತೀನಿ. ಈ ಸಾಂಬಾರು ಟೇಸ್ಟ್ ಅಂತೂ ನಿಜಕ್ಕೂ ಹೋಟೆಲ್ಗಿಂತನೂ ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ನೀವು ಮಂಗಳೂರು ಸೌತೆಕಾಯಿ ಇದ್ದರೆ ಮಂಗಳೂರು ಸೌತೆಕಾಯಿ ಹಾಕ್ಕೋಬೋದು ತರಕಾರಿ, ಅಥವಾ ಬೂದುಗುಂಬಳಕಾಯಿ ಇದ್ದರೆ ಬೂದುಗುಂಬಳಕಾಯಿ ಹಾಕ್ಕೋಬೋದು, ಸಿಹಿ ಕುಂಬಳಕಾಯಿ ಬರುತ್ತೆ ನೋಡಿ, ಅದನ್ನಾದರೂ ಹಾಕ್ಕೋಬೋದು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದು ಯಾವುದೂ ಇಲ್ಲ ಅಂದರೆ ಪ್ಲೇನ್ ಜಸ್ಟ್ ಈರುಳ್ಳಿ ಟೊಮೆಟೊ ಹಾಕಿ ನಾನು ಯಾವ ರೀತಿ ಮಾಡಿದೆ ಅದೇ ರೀತಿಯೇ ಮಾಡ್ಬೋದು. ತಿಂಡಿ ರೆಡಿ ಆಗ್ತಿದ್ದ ಹಾಗೆಯೇ ನಮ್ಮ ಮನೆಯಲ್ಲಿ ಫಸ್ಟ್ ತಿಂಡಿ ಟೇಸ್ಟ್ ನೋಡೋದೇ ಹಿತೈಷ್. ಹಿತೈಷ್ಗೆ ತಿಂಡಿ ಕೊಟ್ಟು ಅವನಿಗೆ ಸ್ನ್ಯಾಕ್ಸ್ಗೆ ಸ್ವಲ್ಪ ಆರೆಂಜ್ನ ಹಾಕಿದೆ ಬಾಕ್ಸಿಗೆ. ಹಾಗೆಯೇ ಇಡ್ಲಿ ಸಾಂಬಾರು ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ಗೂ ಸಹ ಪ್ಯಾಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ತೀನಿ ಅವನಿಗೆ ಮೇಲ್ಗಡೆ, ಎಷ್ಟೇ ಸ್ವೀಟ್ ಇದ್ರೂ ಮಕ್ಕಳಿಗೆ ಸ್ವಲ್ಪ ತುಪ್ಪ ಹಾಕಿದ್ರೆ ಇನ್ನೂ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ತುಪ್ಪ ಹಾಕಿ ಇಡ್ಲಿನ ಈ ರೀತಿ ಪೀಸಸ್ ಮಾಡಿ ಅದಕ್ಕೊಂದು ಸ್ಪೂನ್ ಹಾಕಿ ಕೊಟ್ಟು ಕಳಿಸ್ತೀನಿ. ಇಲ್ಲಿ ಹಿತೈಷ್ಗೆ ಇವತ್ತು ಚಿಲ್ಡ್ರನ್ಸ್ ಡೇ ಆಗಿರೋದ್ರಿಂದ ಕಲರ್ ಡ್ರೆಸ್ ಹೇಳಿದರು. ಸೊ ಅವನು ಸಹ ಸ್ಕೂಲಿಗೆ ಹೊರಟ, ನಾವು ಸಹ ಇಡ್ಲಿ ತಿಂದು ಮಿಕ್ಕಿದ ದಿನನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಇದಾಗಿತ್ತು ಇವತ್ತಿನ cooking vlog. ನಾನು ಸಿಗ್ತೀನಿ ಮತ್ತೆ ಇನ್ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.